ಧರ್ಮ ಮತ್ತು ಅಧರ್ಮದ ನಡುವೆ ಯುದ್ಧ ನಡೆದಿದೆ. ಬಂಧುಗಳೇ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಇರುವುದರಿಂದ ನಾವು ದೇವರಹಿಪ್ಪರಗಿ ಮತಕ್ಷೇತ್ರದಿಂದ 50,000 ಮತಗಳ ಲೀಡ್ ಕೊಡುವುದರ ಮೂಲಕ ರಮೇಶ್ ಜಿಗಜಿಗಣಿ ಅವರಿಗೆ ವೋಟ್ ಹಾಕಿ ಮತ್ತೊಮ್ಮೆ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನು ಪ್ರಧಾನಿ ಮಂತ್ರಿಯಾಗಿ ಮಾಡೋಣ ಎಂದು ಮಾಜಿ ಶಾಸಕ ಸೋಮನಗೌಡ ಪಾಟೀಲ್ ಸಾಸನೂರ ಹೇಳಿದರು. ಇಂದು ನಡೆಯುತ್ತಿರುವುದು ಹಿಂದೂ ಮತ್ತು ನಮ್ಮ ದೇಶದ ಉಳಿಗಾಲದ ಮತ್ತು ಸನಾತನ ಧರ್ಮದ ರಕ್ಷಣೆಯ ಚುನಾವಣೆಯಾಗಿದೆ. ಆದ ಕಾರಣ ನೀವು ಬಿಜೆಪಿ ವೋಟ್ ಹಾಕಿ ಮತ್ತೆ ಮೋದಿಯವರನ್ನು ಪ್ರಧಾನಿ ಮಾಡೋಣ ಎಂದು ಬಸನಗೌಡ ಪಾಟೀಲ್ ನಾಗರಹಾಳ ಹುಲಿ ಹೇಳಿದರು. ಒಬ್ಬ ರೈಲ್ವೆ ಟ್ರ್ಯಾಕ್ನಲ್ಲಿ ಚಹಾ ಮಾರುವ ವ್ಯಕ್ತಿ ಇಂದು ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಗೆ 10 ವರ್ಷದ ಅವಧಿಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಿದ್ರು. 60 ವರ್ಷದ ಆಳಿದ ಕಾಂಗ್ರೆಸ್ಸರಿಗೆ ರಾಮ ಮಂದಿರ ನಿರ್ಮಾಣ ಮಾಡಲಿಕ್ಕೆ ಆಗಲಿಲ್ಲ ಎಂದು ಜಿಲ್ಲಾ ಅಧ್ಯಕ್ಷ ಆರ್ಎಸ್ ಪಾಟೀಲ ಕೂಚಬಾಳ ಹೇಳಿದರು. ಈ ಸಂದರ್ಭದಲ್ಲಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಗಣಿ ಅವರು ಮತಯಾಚನೆ ಮಾಡಿದರು. ಬಿಜೆಪಿ ಮುಖಂಡರು ಆದ ಸಿದ್ದು ಬುಳ್ಳ, ಅರುಣ್ ಶಹಾಪುರ, ಪ್ರಭುಗೌಡ ಅಸ್ಕಿ, ಶಿಲ್ಪಾ ಕುದರಗುಂಡ, ರಮೇಶ್ ಮಸಬಿನಾಳ, ಸೋಮಶೇಖರ ಸಜ್ಜನ, ಹನುಮಂತ ನಿರಾಣಿ, ಆರ್ಎಸ್ ಪಾಟೀಲ್ ಕೂಚಬಾಳ, ಸಂಗರೆಡ್ಡಿ ದೇಸಾಯಿ, ಶರಣಪ್ಪ ಮೋಪಗಾರ, ಅಪ್ಪು ದೇಸಾಯಿ, ಸುಧಾಕರ ಅಡಕಿ, ಪ್ರಕಾಶ್ ಯರನಾಳ, ಅಶೋಕ್ ಬೋವಿ, ಅಜೀಜ್ ಮುಲ್ಲಾ, ವಿನೋದ್ ವಡಗೇರಿ, ವಿಶ್ವನಾಥ್ ಸಬರದ ಹಾಗೂ ಇನ್ನು ಮುಂತಾದ ಗ್ರಾಮದ ಗುರು ಹಿರಿಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಗ್ಯಾರಂಟಿ ಅನ್ನುವಂತ ಮಾತನ್ನ ಹೇಳ್ಯಾರ. ಮೋದಿ ಏನೇನ್ ಕೊಡ್ತಾನ ಅದನ್ನ ಗ್ಯಾರಂಟಿ ಕೊಡ್ತಾನ ಅನ್ನುವಂತ ಮಾತನ್ನ ಹೇಳ್ಯಾರ. ಮೋದಿ ಅವರು ಕೃಷಿಕರಿಗೆ ಏನ್ ಕೊಡ್ತಾರ, ರೈತರಿಗೆ ಏನ್ ಕೊಡ್ತಾರ ನೋಡ್ರಿ. ಮೋದಿ ಸರ್ಕಾರ ಬಂದ ನಂತರ ರೈತರು ಇವತ್ತು ಕೈ ಎತ್ತಿ ಹೇಳ್ರಿ, ನಿಮ್ಗೆ ಯಾವತ್ತಾದ್ರೂ ಗೊಬ್ಬರದ ಕೊರತೆ ಆಗ್ಯದ? ಮುಂದಿನ ದಿನಮಾನಗಳಲ್ಲಿ ಈಗಿರೋ ಗೊಬ್ಬರಕ್ಕೆ ಯೂರಿಯಾಕ ನೀಮ್ ಕೋಟೆಡ್ ಅಂದ್ರ ಬೇವಿನ ಎಣ್ಣೆ ಅದಕ್ಕೆ ಕೋಟ್ ಮಾಡಿರ್ತಾರ. ಆ ರೀತಿ ಕೊಡೋ ಮೂಲಕ ಅದನ್ನ ದುರ್ಬಳಕೆ ತಪ್ಪಿದ್ರು. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಣಾಳಿಕೆಯೊಳಗೆ ಘೋಷಣೆ ಮಾಡ್ಯಾರ, ಇನ್ನು ಮುಂದ ನ್ಯಾನೋ ಟೆಕ್ನಾಲಜಿ ಗೊಬ್ಬರ ಕೊಡ್ತೇವೆ, ಚೀಲಗಟ್ಲೆ ಹೊತ್ಕೊಂಡು ಹೋಗಿ ರೈತರು ಗೊಬ್ಬರ ಹಾಕಬೇಕಾಗಿಲ್ಲ. ನ್ಯಾನೋ ಟೆಕ್ನಾಲಜಿ ಗೊಬ್ಬರ ಅಂದ್ರೆ ಒಂದು ಬಾಟಲ್ನಾಗ ತಗೊಂಡು ಹೋಗಿ ಇಡೀ ಹೊಲಕ್ಕೆ ನೀವು ಗೊಬ್ಬರ ಅಂತ ನೀರಾಗ ಮಿಕ್ಸ್ ಮಾಡಿ ಹಾಕ್ಬೋದು. ಇಡೀ ದೇಶದೊಳಗೆ ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ಅಂದ್ರೆ ಭಾರತೀಯ ಜನತಾ ಪಾರ್ಟಿ, ಅಭಿವೃದ್ಧಿ ಅಂದ್ರೆ ನರೇಂದ್ರ ಮೋದಿ ಅನ್ನೋಷ್ಟರ ಮಟ್ಟಿಗೆ ಅಭಿವೃದ್ಧಿ ಕಾರ್ಯವನ್ನು ನರೇಂದ್ರ ಮೋದಿ ಮಾಡ್ಯಾರ. ಆ ನರೇಂದ್ರ ಮೋದಿ ಅವರ ಕನಸನ್ನ ಬಿಜಾಪುರ ಜಿಲ್ಲೆಯೊಳಗ ಅಭಿವೃದ್ಧಿಯ ಕನಸನ್ನ ನನಸು ಮಾಡಿರುವಂತವ್ರು ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು. ಈ ಹಿನ್ನೆಲೆ ಒಳಗೆ ಬಂಧುಗಳೇ, ಬಹಳ ಮಾತಾಡೋದಿಲ್ಲ. ಸನ್ಮಾನ್ಯ ಜಿಗಜಿಣಗಿ ಸಾಹೇಬರ ನೇತೃತ್ವದೊಳಗೆ ಸಾಕಷ್ಟು ಕೆಲಸ ಆಗ್ಯಾವ. ಕಾಂಗ್ರೆಸ್ನವ್ರು ಇವತ್ತು ಹೇಳ್ತಾರೆ ಬಹಳ ದೊಡ್ಡ
ಪೂರ್ವದಲ್ಲಿ ಈ ದೇಶದಲ್ಲಿ ಸ್ವಾತಂತ್ರ್ಯದ ಕಿಚ್ಚವನ್ನು ಎಬ್ಬಿಸಿದ್ದು ಅದು ವಂದೇ ಮಾತರಂ. ವಂದೇ ಮಾತರಂ ಹೇಳಬೇಕಾದ್ರೆ ಒಂದು ಸಮಾಜದ ಭಾವನೆಗಳಿಗೆ ಅದು ಪೆಟ್ಟಾಗ್ತದ. ಮುಸ್ಲಿಂ ಸಮಾಜದ ಅಲ್ಲಿ ಹಾಡಿಗೆ ಅವಕಾಶ ಇಲ್ಲ ಅಂತೇಳಿ ವಂದೇ ಮಾತರಂ ತಡೆದಿರ್ತಕ್ಕಂಥವ್ರು ಇವ್ರ ಮನಸ್ಥಿತಿನೇ.
ಹೀಗಾಗಿ ದೇಶಕ್ಕೆ ಬಂದಂತ ಸಂದರ್ಭದಲ್ಲಿ ಕೇವಲ ಓಟಿಗಾಗಿ ಓಲೈಕೆ ಮಾಡ್ತಕ್ಕಂಥ ಒಂದು ಸಮಾಜದ ಓಲೈಕೆಯನ್ನ ಮಾಡಿ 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 ಮಾಡಿ.
ಚುನಾವಣೆ ಅಲ್ಲ ಬಂಧುಗಳೇ, ಇದು ನಡೀತಕ್ಕಂಥದ್ದು ಇದು ಹಿಂದುತ್ವದ, ನಮ್ಮ ದೇಶದ ಉಳಿಗಾಲದ ಮತ್ತು ಸನಾತನ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ ಚುನಾವಣೆ ಬಂಧುಗಳೇ. ಆದ ಕಾರಣ ನಾವೆಲ್ಲರೂ ಜಾಗೃತರಾಗಬೇಕಾಗಿದೆ. ಈಗ ನಾವು ಹೇಳಲಿಕ್ಕೆ ಬಂದದ್ದು ಒಂದೇ ಒಂದು, ಭಾರತೀಯ ಜನತಾ ಪಕ್ಷದ ಮತ್ತು ಜೆಡಿಎಸ್ ಹುರಿಯಾದಂತ NDA ಅಭ್ಯರ್ಥಿಯಾದಂತ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು ಅವರು ಯಾವ ತರ ಅಂದರೆ ಕಳೆದ 11 ಚುನಾವಣೆ ಮಾಡಿದ್ದಾರೆ, ಈಗ ಇನ್ನೊಂದು ಚುನಾವಣೆಯನ್ನು ಅವರು ಬಯಸಿದ್ದಾರೆ. ಯಾತಕ್ಕಾಗಿ ನಾನು ಎರಡು ಸಲ ಪ್ರಧಾನಿ ಮೋದಿಯವರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ನೀವೆಲ್ಲರೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೆಲ್ಲರೂ ಸೇರಿ ವಿಜಯಪುರ ಜಿಲ್ಲೆಯಿಂದ ನನ್ನನ್ನು ಪ್ರತಿನಿಧಿಯಾಗಿ ಕಳಿಸಿ ಅವರಿಗೆ ಕೈ ಹಚ್ಚಿದರೆ, ಇನ್ನು ಕೊನೆಯ ಆಸೆ ನಂದು, ಇನ್ನೊಂದು ಆಸೆ, ಈ ಬಾರಿ ಕೂಡ ನಾವು ಮೋದಿಯವರನ್ನು ಮತ್ತೊಮ್ಮೆ ಚುನಾವಣೆಯಲ್ಲಿ ಭಾರತೀಯ ಪ್ರಧಾನಮಂತ್ರಿಯನ್ನು ಮಾಡಲಿಕ್ಕೆ ನನ್ನ ಅಣಿಯಾಗಿ ಮಾಡಬೇಕಾದ್ರೆ ನೀವು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕಬೇಕು.
ನಾನೆಲ್ಲರಿಗೂ ನಿಮಗೆ ವಿನಂತಿ ಮಾಡ್ಕೋತೀನಿ. ಅದೇನಪ್ಪ ಅಂತಂದ್ರೆ, ಹಿಂದೆ ನನಗೆ ಎರಡು ಸಲ ಈ ದೇಶದ ಪ್ರಧಾನಮಂತ್ರಿ ಮಾಡಲಿಕ್ಕೆ ನರೇಂದ್ರ ಮೋದಿ ಅವರಿಗೆ ಕೈ ಎತ್ತಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನನಗೂ ಇದೊಂದು ಸಲ ನನ್ನ ಆಶೆ ಅದ, ಏನು, ಇದೊಂದು ಸಲ ಮೂರನೇ ಸಲ ನರೇಂದ್ರ ಮೋದಿಯವ್ರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಲಿಕ್ಕೆ ಕೈ ಎತ್ತಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಬೇಡ್ಕೊಳ್ಳೋಕೆ ನಾನು ಹತ್ರ ಬಂದಿದ್ದೀನಿ. ತಾವೆಲ್ಲರೂ ಕೂಡ ಈ ಭಾಗದ ಜನ ತಾವು ದಯವಿಟ್ಟು ನನಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಮಗ್ರ ಒಂದು ಈ ನಮ್ಮ ದೇವರಹಿಪ್ಪರಗಿ ಮತಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋದು ನಾವು ಎಲ್ಲರೂ ಕೂಡಿ ಕೆಲಸ ಮಾಡೋಣ ಅಂತ ಹೇಳುತ್ತಾ, ಈಗೆಲ್ಲ ಗೊತ್ತಿರಲಿ ಬಂಧುಗಳೇ, ಈ ಚುನಾವಣೆಯಲ್ಲಿ ನಾವು NDA ಅಭ್ಯರ್ಥಿ ಆಯ್ಕೆಯಲ್ಲಿ ನಮ್ಮ ಇವರು ಜಿಗಜಿಣಗಿ ಸಾಹೇಬ್ ಚುನಾವಣೆ ನಿಂತಿದ್ದಾರೆ. ಈ JDS ನಾವು ಬಿಜೆಪಿ ಕೂಡ ಮೈತ್ರಿ ಚುನಾವಣೆ ಎದುರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಹೋದ ಸರಿ ನಾವು ಬಿಜೆಪಿ ಒಂದೇ ಮಾಡಾಕ ನಾವು ದೇವರಹಿಪ್ಪರಗಿ ಮತಕ್ಷೇತ್ರದಿಂದ 25,000 ಅಧಿಕ ಮತಗಳಿಂದ ನಾವು ಲೀಡ್ ಮಾಡಿಕೊಟ್ಟಿದ್ದೀವಿ. ಈ JDS ಮತ್ತು ನಾವು ಹೊಂದಾಣಿಕೆ ಮಾಡಾಕ ನಾವು 50,000ಕ್ಕಿಂತ ಹೆಚ್ಚು ದೇವರಹಿಪ್ಪರಗಿ ಮತ ಕೊಡ್ತೀವಿ. ನಮ್ಮ ಮೇಲೆ ತಮ್ಮ ಮುಖಾಂತರ ಜಿಗಜಿಣಗಿ ಸಾಹೇಬ್ರಿಗೆ ನಾನು ಒಂದು ಮಾತು ಕೊಡಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳು. ಸಾಹೇಬ್ರೆ, ಈ ಭಾಗದಾಗ ಏನೇ ಕೆಲಸ ಆಗಲ್ಲ, ನಮ್ಮ ಭಾರತೀಯ ಜನತಾ ಪಕ್ಷ ತಾವು ಅಧಿಕಾರದಾಗ ಇದ್ದಿರ್ಬೋದು, ನಾವು ಅಧಿಕಾರ ಸಾಕಷ್ಟು ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಿದ್ದಾರೆ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಅವ್ರದ್ದೊಂದು ಕನಸಿದೆ. ಈಗ ಎಲ್ಲರೂ ನಾವು ಸುರಕ್ಷಿತವಾಗಿ ಆರಾಮ್ ಇರ್ಬೇಕಾದ್ರೆ ನಾವೆಲ್ಲ ಏನಂತೀವಿ, ನಮ್ಮ ಮನೆ ಚಂದ ಇರ್ಬೇಕಂತ ನಾವು ಕಾಣ್ತಿರ್ತೀವಿ. ಅವರು ಜಿಗಜಿಣಗಿ ಸಾಹೇಬ್ರದ್ದು ಒಂದು ಆಸೆ ಇದೆ, ನಂದು ಕೊನೆ ಆಸೆ ಅಪ್ಪ ಇದೆ, ಕೊನೆ ಚುನಾವಣೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಮ್ಮೆ ಎರಡು ಬಾರಿ ನಾನು ನರೇಂದ್ರ ಮೋದಿ ಅವರ ಒಂದು ಪ್ರಧಾನಿ ಮಂತ್ರಿ ಕೈ ಎತ್ತಿದ್ದೀನಿ. ಮೂರನೇ ಬಾರಿ ಪ್ರಧಾನಿ ಮಂತ್ರಿ ಮಾಡಕ್ ನೀವೆಲ್ಲ ಕೈ ಎತ್ತುವಂತ ಕೆಲಸ ನೀವೆಲ್ಲ ಮಾಡ್ಬೇಕು, ಆಶೀರ್ವಾದ ಮಾಡ್ಬೇಕಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಆಶೀರ್ವಾದ ಮಾಡಿ ಅಂತ ಹೇಳಿ ನಾನು ನಂಬಿದ್ದೀನಿ.